ಮಿತ್ರರೇ, ನಾನು ಹೇಳಲು ಹೊರಟಿರುವ ವಿಷಯ ತಮಗೆಲ್ಲ ಗೊತ್ತಿರದೆ, ಭಾಸ್ಕರ್ ಭಾರತ್. ಆದರೂ ಕೆಲವೊಂದು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ. ಮಿತ್ರರೇ, ಸೂರ್ಯ ನಮಗೆ ಇನ್ನೂ ಹತ್ತಿರ ಅಂತ ಹೇಗೆ, ಏಕೆ ನಿಮ್ಮ ಮನಸ್ಸಿನಲ್ಲಿ ಗೊಂದಲ ಇರ್ಬೋದು. ಮಿತ್ರರೇ, ನಮ್ಮ ಇಸ್ರೋ ಸಂಸ್ಥೆ ವಿಶ್ವದಲ್ಲೇ ಹೊಸ ಮೈಲುಗಲ್ಲು ದಾಟುತ್ತಿದೆ, ಅನೇಕ ಸಾಧನೆಗಳು ಮಾಡುತ್ತಿದೆ. ಅದರಲ್ಲಿ ಇದೊಂದು ಸಾಧನೆ. ಮಿತ್ರರೇ, ಇಸ್ರೋ ಸಂಸ್ಥೆ ಸೂರ್ಯನ ಅಧ್ಯಯನಕ್ಕೆ ಯಾರಿಗೂ ನಿಲುಕದ ಸೂರ್ಯ ಇನ್ನೂ ನಮಗೆಲ್ಲ ಕಾಡುತ್ತಿರುವುದೇಕೆ ಎಂಬ ಎಲ್ಲ ಪ್ರಶ್ನೆಗಳಿಗೆ ಇಸ್ರೋದಿಂದ ಅಭೂತಪೂರ್ವ ಸಾಧನೆ ಮಾಡಿದೆ. ನಮ್ಮ ಆತ್ಮನಿರ್ಭರ ಭಾರತ ವಿಜ್ಞಾನಿಗಳಿಗೆ ನನ್ನ ಅಭೂತಪೂರ್ವ ನಮನಗಳು. ಮಿತ್ರರೇ, ಇಸ್ರೋ ಸಂಸ್ಥೆ ಸಾಧನೆಯಿಂದ ಇಡೀ ವಿಶ್ವವೇ ನಮ್ಮ ದೇಶದ ಕಡೆಗೆ ತಿರುಗಿ ನೋಡುವಂತೆ ಆಗಿದೆ. ಇಷ್ಟು ಕಡಿಮೆ ಸಮಯದಲ್ಲಿ, ಕಡಿಮೆ ಬಜೆಟಲ್ಲಿ ಹೇಗೆ ಸಾಧ್ಯ ಈ ಉಪಗ್ರಹದ ಕಕ್ಷೆ ಸೇರಕ್ಕೆ ಎಂಬ ಎಲ್ಲ ದೇಶಗಳ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ. ನಾನ್ನೂರು ಕೋಟಿ ವೆಚ್ಚದಲ್ಲಿ ಸಾವಿರದ ನಾನ್ನೂರ ಎಪ್ಪತ್ತೈದು ಕೆ ಜಿ ತೂಕ ಹೊತ್ತ P S L V Aditya L one ನೌಕೆ ದಿನಾಂಕ ಸೆಪ್ಟೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹೊರಟು ಜನವರಿ ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕಕ್ಷೆಗೆ ಸೇರಿದೆ. ಮಿತ್ರರೇ, ಅದು ನೂರ ಇಪ್ಪತ್ತೇಳು ದಿನ ಪ್ರಯಾಣಿಸಿದೆ, ಮೂರು ಪಾಯಿಂಟ್ ಏಳು ದಶಲಕ್ಷ ಕಿಲೋಮೀಟರ್ ದೂರ ಸಾಗಿದೆ. ಮಿತ್ರರೇ, ಇದರಿಂದ ಇಸ್ರೋ ಸಂಸ್ಥೆಗೆ ಅಧ್ಯಯನ ಮಾಡೋದಕ್ಕೆ, ಮುಂದಿನ ಪೀಳಿಗೆಗೆ ಅನುಕೂಲವಾಗುವುದಕ್ಕೆ ಈ ಉಪಗ್ರಹ ದಿನಾಲೂ ಸಾವಿರದ ನಾನ್ನೂರ ನಲವತ್ತು ಚಿತ್ರಗಳು ತೆಗೆದು ಕಳಿಸಿಕೊಡುತ್ತೆ. ಮತ್ತು ಮಿತ್ರರೇ, ಈ ನೌಕೆಯ ಜೀವಿತಾವಧಿ ಐದು ವರ್ಷಗಳು. ಹಾಗಾಗಿ ಮಿತ್ರರೇ.